ಸರ್, ಈಗ ಆ, ಕಾವೂರಲ್ಲಿ ಕೆಲವು ಎರಡು ದಿನಗಳ ಹಿಂದೆ ಪೊಲೀಸರನ್ನು ಹಿಡಿಲಿಕ್ಕೆ ಹೋದಾಗ ಅವ್ರ ಮೇಲೆ ಗಾಡಿ ಹತ್ತಿಸ್ಲಿಕ್ಕೆ ಇದು ಮಾಡಿದ್ದಾನೆ.
ಹೌದು. ಸೊ ಈ ಆ, ಪ್ರಯತ್ನ ಸುಮಾರು ಒಂದು ಹದಿನೈದು ದಿವಸದಿಂದ ನಡೀತಾ ಇದೆ. ಆ, ಯಾಕೆಂದ್ರೆ ನಮ್ಮ ಸಿಟಿದು ಸುಮಾರು ಇಪ್ಪತ್ತಕ್ಕಿಂತ ಹೆಚ್ಚು ಕೇಸಲ್ಲಿ ಅವರು ಶಾಮೀಲಾಗಿರೋದು ಮತ್ತು ವಾರಂಟ್ಸ್ ಅವ್ರ ಮೇಲೆ ಬಾಕಿ ಇತ್ತು. ಸೊ ನಾವು ಬಹಳ ದಿವಸದಿಂದ ಇವರು ಮತ್ತು ಇವರು ಹಾರ್ಬರರ್ಸ್ಗೆ ಮೇಲೆ ಒಂದು ಕಣ್ಣಿಟ್ಟಿದ್ದೀವಿ ಮತ್ತು ಸಾಕಷ್ಟು ಜನಕ್ಕೆ ನಾವು ನಿಗಾಣೆ ಇಟ್ಟಿದ್ದೀವಿ. ಈ ಮಧ್ಯದಲ್ಲಿ ಆ, ಬರ್ಕೆ, ಕಾವೂರ್ ಮತ್ತು ಆ, ಬೇರೆ ಬೇರೆ ಸ್ಟೇಷನ್ಸಲ್ಲಿ ಇವರಿಗೆ ಯಾರ್ಯಾರು ಸಪೋರ್ಟ್ ಮಾಡಿದ್ದಾರೆ ಮತ್ತು ಹಾರ್ಬರಿಂಗ್ ಮಾಡಿದ್ದಾರೆ, ಆ, ಉದಯ್ ಕುಮಾರ್, ಶೀಲಾ, ಮಯೂರಿ, ಶರತ್ ಭಂಡಾರಿ, ಆ, ಈ ರೀತಿ ಸಾ- ರಾಘವೇಂದ್ರ, ಸಾಕಷ್ಟು ಜನಕ್ಕೆ ನಾವು ಅನ್ನ ಒಂದು ಆ, ವಿಚಾರಣೆ ಮಾಡಿ ಹಾರ್ಬರಿಂಗ್ ಕೇಸಲ್ಲಿ ಅವರಿಗೆ ಅನ್ನ ಸೇರಿಸಿದ್ದೀವಿ. ಮಧ್ಯದಲ್ಲಿ ನಮಗೆ ಎರಡು ಮೂರು ದಿವಸ ಹಿಂದೆ ಇವ್ರದ್ದು ಅನ್ನ ಒಂದು ಫ್ಲ್ಯಾಟಲ್ಲಿ ಇರ್ಬೋದು ಅಂತ ಒಂದು ಖಚಿತ ಮಾಹಿತಿ ಬಂತು. ಆವಾಗ ನಮ್ಮ ಪಿ ಎಸ್ ಐ ಸುದೀಪ್ ಅವರು ಅವ್ರಿಗೆ ಚೆಕ್ ಮಾಡ್ಲಿಕ್ಕೆ ಹೋಗ್ತಾರೆ. ಆವಾಗ ಇವರು ಒಂದು ಕಾರಲ್ಲಿ ಆ, ಇದ್ದು ಆವಾಗ ಪೊಲೀಸ್ಗೆ ನೋಡಿ ಇಮಿಡಿಯೇಟ್ಲಿ ನಮ್ಮ Police ವೆಹಿಕಲ್ ಮೇಲೆ ಹಲ್ಲೆ ಮಾಡಿ ಆ, ಅವರು ಎಬ್ಸ್ಕೊಂಡು ಹಾಕ್ತಾರೆ. ಸೊ ಆವಾಗ ಈ ಒಂದು ನಾವು ಕೇಸ್ ದಾಖಲು ಮಾಡಿದ್ದೀವಿ ಆ, ಕಾವೂರಲ್ಲಿ ತ್ರೀ ಫಿಫ್ಟಿ ತ್ರೀದು. ನಂತರ ಆ, ಈ ನಮಗೆ ಇವ್ರದ್ದು ವೇರ್ ಔಟ್ಸ್ ಬಗ್ಗೆ ಮಾಹಿತಿ ಸಿಕ್ತು that he may be in Udupi ಆ, ಒಂದು ಜಾಗದಲ್ಲಿ ಇರಬಹುದು. ಆವಾಗ ನಮ್ಮ ತಂಡ ಒಂದು ನಿನ್ನೆಯಿಂದ ಅಲ್ಲಿಗೆ ಹಾಲ್ಟ್ ಮಾಡಿದ್ದಾರೆ. ನಿನ್ನೆ ರಾತ್ರಿ ನಮಗೆ ಒಂದು ಖಚಿತ ಮಾಹಿತಿ ಸಿಕ್ತು ದಟ್ ಮಲ್ಪೆಯಲ್ಲಿ ಒಂದು ಸರ್ವಿಸ್ ಅಪಾರ್ಟ್ಮೆಂಟಲ್ಲಿ ಇವರು ತಮ್ಮ ಒಂದು ಒಬ್ಬ ಸಹಯೋಗಿ ಜೊತೆಗೆ ಇರ್ಬೋದು ಅಂತ. ಸೊ ಬೆಳಿಗ್ಗೆ ತಪಾಸಣೆ ಮಾಡೋಕ್ಕೆ ನಮ್ಮ ಪಿ ಎಸ್ ಐ ಸುದೀಪ್ ಮತ್ತು ಶರಣಪ್ಪ ಇವರು ತಂಡ ಅಲ್ಲಿ ಹೋಗಿದ್ದಾರೆ. ಸೊ ಅವ್ರಿಗೆ ಇಮಿಡಿಯೇಟ್ಲಿ ಸ್ವಲ್ಪ ಗೊತ್ತಾಯಿತು, ಹಿ ಎಬ್ಸ್ಕೊಂಡೆಡ್ ಫ್ರಮ್ that, ಆ ಜಾಗದಿಂದ ಎಬ್ಸ್ಕೊಂಡ್ ಆಗಿದ್ದಾರೆ. ಇಮಿಡಿಯೇಟ್ಲಿ ಅಲ್ಲಿ ಅವ್ರಿಗೆ ಹಾರ್ಬರಿಂಗ್ ಮಾಡೋರು ಮಂಜೇಶ್ ಅವ್ರಿಗೆ ನಮ್ಮ Police ಅವರು ಅನ್ನ ಸೆಕ್ಯೂರ್ ಮಾಡಿದರು. ನಂತರ ವಿಚಾರಣೆ ಮಾಡುವಾಗ ಒಂದು ಕಾರ್ ಬಗ್ಗೆ ನಮಗೆ ಅವರು ಮಾಹಿತಿ ಕೊಟ್ಟಿದ್ರು ದಟ್ ಒಂದು ವೈಟ್ I twenty ಕಾರಲ್ಲಿ ಅವನು ಎಬ್ಸ್ಕೊಂಡಾಗಿದ್ದಾನೆ. ಸೊ ಆದ ನಂತರ ನಾವು ಆ ಕಾರ್ ಮತ್ತು ಕಾರ್ ನಂಬರ್ ಮೇಲೆ ಸ್ವಲ್ಪ ವರ್ಕ್ ಮಾಡಿದ್ದೀವಿ, ಮಾಹಿತಿ ಕಲೆಕ್ಟ್ ಮಾಡಿದ್ದೀವಿ.
ಸರ್, ಇವನು ಯಾವುದಾದ್ರೂ ಒಂದು ಅಂಡರ್ವರ್ಲ್ಡ್ ಗ್ಯಾಂಗ್ ಅಲ್ಲಿ ಇದ್ನ, ಅವರ ಅಸೋಸಿಯೇಟ್ ಆಗಿ ಕೆಲಸ?
ಅದು ಈಗ ನಾವು ಅನ್ನ ತಿಳ್ಕೊಳ್ತಾ ಇದ್ದೀವಿ. ಆದರೆ ಇದು ಅನ್ನ ನಮಗೆ ಕೂಡ ಮಾಹಿತಿ ಸಿಕ್ಕಿದೆ ದಟ್ ಒಂದು ಅಂಡರ್ ವರ್ಲ್ಡ್ ಜೊತೆಗೆ ಇವರು ಅಸೋಸಿಯೇಟ್ ಆಗ್ತಾ ಇತ್ತು ಮತ್ತು ಅವ್ರ ಪರವಾಗಿ ಕಳೆದ ಸಮ ಸುಮಾರು ಟೈಮಿಂದ ಎಕ್ಸ್ಟ್ರಾಷನ್ ಕೆಲಸ ಕೂಡ ಮಾಡ್ತಾ ಇದ್ರು.
ಸರ್, ಈಗ ಈ ಚ- ಇಲ್ಲಿಂದ ಚೇಂಜ್ ಮಾಡಿದ್ರೆ ಅದು ಯಾವ ರೀತಿ ಇದು?
ಈಗ ಪರ್ಟಿಕ್ಯುಲರ್ ಪರ್ಟಿ
ಸೊ ಅವರು ಅನ್ನ Mangaluru ಕಡೆ ಅನ್ನ ಈ ವಾಸ್ ಎಬ್ಸ್ಕೊಂಡ್ ಇದು ಎಬ್ಸ್ಕೊಂಡಾಗ್ಲಿ ಪ್ರಯತ್ನ ಮಾಡ್ತಾ ಇದ್ರು ಉಡುಪಿಯಿಂದ. ಸೊ ನಾವು ಟೋಲಿಂದ ಸ್ವಲ್ಪ ಮಾಹಿತಿ ಕಲೆಕ್ಟ್ ಮಾಡಿ ಇವ್ರದ್ದು ವೆಹಿಕಲ್ಸ್ದು ವೇರ್ ಅಬೌಟ್ ನಮಗೆ ಸಿಕ್ಕಿದೆ. ಪಂಪ್ ವೆಲ್ ಇಂದ ಪಾಸ್ ಆಗಿದೆ ಅನ್ನೋದು ನಮಗೆ ಖಚಿತ ಮಾಹಿತಿ ಸಿಕ್ತು. ಆದ ನಂತರ ನಮ್ಮ ಪಿ ಎಸ್ ಐ ತಂಡ ಅವ್ರಿಗೆ ಚೇಸ್ ಮಾಡಿದ್ದಾರೆ. ನಂತರ ಆ, ಈ ಇನ್ಸಿಡೆಂಟ್ ಎಲ್ಲಿ ಆಗಿದೆ, ಜ- ಜಪ್ಪು ಕ- ಕಟ್ಟೆಪಾಡಿ, ಅಲ್ಲಿ ಅವರು ವೆಹಿಕಲ್ ಹೋಗ್ತಾ ಇದ್ರು. ಬಟ್ ಅಲ್ಲಿ ಡೆಡ್ ಆಗಿದೆ, ಡೆಡ್ ಎಂಡ್ ಇತ್ತು. So he try to take a U turn. ಆವಾಗ ನಮ್ಮ Police ವೆಹಿಕಲ್ ಅವ್ರಿಗೆ ಅಡ್ಡ ಹಾಕಿದ್ದಾರೆ. ಆದ ನಂತರ he we told him to surrender. ಅವರು ನಮ್ಮ ಮಾತು ಕೇಳಲಿಲ್ಲ ಆ್ಯಂಡ್ ತಮ್ಮ ಒಂದು ಸಣ್ಣ ಚೂರಿಯಿಂದ ಎಲ್ಲರಿಗೆ ಒಂದು ಹೆದರಿಸ್ಲಿಕ್ಕೆ ಪ್ರಯತ್ನ ಮಾಡಿದ್ರು. Then he wanted to abscond. ಆವಾಗ ನಮ್ಮ ಒಬ್ಬ head constable, crime branch head constable Prakash ಅವ್ರಿಗೆ ಹಿಡಿಯಕ್ಕೆ ಪ್ರಯತ್ನ ಮಾಡಿದ್ದಾರೆ. ಆವಾಗ ಸುದೀಪ್ ಅಂತ ಪಿ ಎಸ್ ಐ ಅವರು ಏರಲ್ಲಿ ಒಂದು ಫೈರ್ ಮಾಡಿ ಅವರಿಗೆ ಎಚ್ಚರಿಕೆ ಕೊಟ್ಟರು that you better surrender. ಆವಾಗ ಇವರು ಸರೆಂಡರ್ ಮಾಡಲಿಲ್ಲ. ನಮ್ಮ ಪ್ರಕಾಶ್ ಹೆಡ್ ಕಾನ್ಸ್ಟೇಬಲ್ ಮೇಲೆ ಹಲ್ಲೆ ಮಾಡಿದ್ದಾರೆ, ಮರಣಾಂತಿಕ ಹಲ್ಲೆ. ಇಮಿಡಿಯೇಟ್ಲಿ ಟು ಸೇವ್ ಪ್ರಕಾಶ್, ಸುದೀಪ್ ಇವರು ಅನ್ನ ಅವರು ಕಾಲ ಮೇಲೆ ಒಂದು ಅನ್ನ ಗುಂಡು ಹಾಕಿದ್ದಾರೆ. ನಂತರ ಇಬ್ರಿಗೆ ನಾವು ಫಾದರ್ ಮುಲ್ಲರ್ ಹಾಸ್ಪಿಟಲ್ಗೆ ಸೇರಿಸಿದ್ದೀವಿ.
ಸರಿ, ಪ್ರಕಾಶ್ ಹೇಗಿದೆ?
ಸರ್, ಈಗ ಕಾರಲ್ಲಿ
ಪ್ರಕಾಶ್ ಈಗ ನಾವು ಹಾಸ್ಪಿಟಲೈಸ್ ಇದ್ದಾರೆ. He is under medication ಮತ್ತು ಡಾಕ್ಟರ್ಸ್ ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ.
ಸರ್ ಕಾರಲ್ಲಿ ಎಷ್ಟು ಜನ ಇದ್ರು?
ಅವ್ರು ಒಬ್ರು ಇದ್ರು ಆವಾಗ.
ಅವ್ನು.